ಏನೇನು ಮಾಡ್ಕೊಂಡಿ ಕುಸುಕುನಿ ಅಂತ. ಅಪ್ಪ ಸಾವ್ಕಾಸ್ ಉಣ್ರಿ, ಸಾವ್ಕಾಸ್ ಉಣ್ರಿ. ಆ ಏನು ಊಟ ಕಟ್ಟೆ ಕೊಡ್ಲಿ, ರಾತ್ರಿ ಇಲ್ಲೇ ಉಣ್ರಿ, ರಾತ್ರಿ ಇಲ್ಲೇ ಉಣ್ರಿ, ಕಟ್ಟೆ ಕೊಡ್ಲಿ ಹಂಗೇನಿಲ್ಲ.
ಏನ್ ಮಾಡ್ತೀರಿ ಹಿಂಗದಾನ. ಅದಕ್ಕ ಬೇಡ ಬೇಡ ಇಲ್ಲಿದ ತಗ್ಲಕಡ್ರ ತಂದ್ ಮಹಾರಾಷ್ಟ್ರನ ತಗ್ಲಕೊಂಡ್ಬಿಟ್ಟು.
ನಮ್ದು ಅಡ್ಗೆ ನೋಡ್ರಿ, ಜಾಮೂನ್ ಮಾಡಿಸಿದೆವು, ಚಪಾತಿ, ಪನ್ನೀರ್ ಬಾಜಿ, ಮಿಕ್ಸ್ ಬಾಜಿ, ಪಾಪಡ, ಜೀರಾ ರೈಸ್, ಆಮೇಲೆ ದಾಲ್ ತಡ್ಕ ನೋಡ್ರಿ. ಓ ನಮ್ಮ ಅಕ್ಕ ಎಲ್ಲ ರೀ. ಹಾಂ, ಸಾವ್ಕಾಸ್ ತಗೋರಿ, ಇಬ್ರು ಅಂಟಿದೇರು. ಏ ಜಯ ಅಣ್ಣ ಊಟ ಐತ್ರಿ? ರಾಜು ಅಣ್ಣ ಊಟ ಐತ್ರಿ?
ಆರಾಮಲ್ರಿ?
ಆರಾಮಿದ್ದೇವ್ರಿ.
ಹಂಗೆಲ್ಲ ವ್ಯವಸ್ಥೆ.
ಹಾಂ, ನಿಮ್ಮ ಆಶೀರ್ವಾದ ರೀ. ಮತ್ತೆ ಬರ್ರಿ ನೀವಂತ ಬರ್ರಿ. ಓ ಯಾಕೊಲ್ಲ ಕರ್ಕೊಂಬರ್ರಿ. ತಗೋರಿ.
ನಮ್ಮ ಮನೆಯಿಂದ ಬರ್ರಿ ಮನೆಗೆ.
ಅಯ್ಯ ಇವ್ರು ಇಷ್ಟು ದಿನ ಇದ್ದಿಲ್ಲ, ಮುಂಬೈದಾಗಿದ್ರಿ, ಈಗ ಬಂದಾರ. ಹಾಂ. ಜಯ, ಏ ಜಯ, ಏ ಸಾವ್ಕಾಸ್ ತಗೋರಿ, ತಗೋತೀನಿ ರೀ, ಬರ್ರಿ ಇವರು ಬಿ.
ಹಾಗೆ ನೋಡಿರಿ ಫ್ರೆಂಡ್ಸ, ವೀಡಿಯೋ ಹೆಂಗೆ ಹೋಗ್ತಾವೆ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಇನ್ನು ಏನಪ್ಪ ಅಂದ್ರೆ ಕೈಲಾದಷ್ಟು ವೀಡಿಯೋಗಳ್ನ ಎಲ್ಲರ ಕಡೆಯಿಂದ ಸ್ವಲ್ಪ ಸ್ವಲ್ಪ ಮೊಬೈಲ್ ಯಾರ ಕೈಯಾಗಿರುತ್ತೆ ನೋಡಿರಿ, ಯಾರು ಫ್ರೀ ಇರ್ತಾರೆ ಅವ್ರ ಕಡೆಯಿಂದ ಮಾಡಿರಿ ಮಾಡಿರಿ ಅಂತೇಳಿ ವೀಡಿಯೋ ಮಾಡ್ತೀನಿ. ಸೊ ನನಗೊಂದು ಮೆಮೊರಿನೂ ಕೂಡ ಉಳ್ಕೊಂಡಿತ್ತು. ಸೊ ಇವ್ರು ನೋಡಿರಿ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಭಾಳ ಸಪೋರ್ಟ್ ಮಾಡ್ತಾರೆ ವಿಡಿಯೋದೆಲ್ಲನೂ ಕೂಡ ನೋಡಿ. ಈ ಫೋನ್ ಮಾಡಿ ಹೇಳಿದ್ನೆ, ಅವ್ರು ಇಲ್ಲಿ ಸೊಲ್ಲಾಪುರದಾಗ ಇದ್ದರು. ಸೊ ಹಾಗಾಗಿ ಹೇಳಿದ್ದೆ ನೋಡಿರಿ ಫ್ರೆಂಡ್ಸ, ಅವರು ಬಂದಿದ್ದರು. ಅವರು ಮತ್ತು ಅಂಕಲ್ ಅವರು ಮತ್ತು ಅವ್ರ ಮಗಳು ಬಂದಿದ್ದರು ಫ್ರೆಂಡ್ಸ. ಭಾಳ ಖುಷಿ ಆಯಿತು. ಸೊ ಫೋನ್ ಹಚ್ಚಿ ಮತ್ತು ಅಡ್ರೆಸ್ ಕೇಳಿಕೊಂಡು ಬಂದರು ನೋಡಿರಿ. ಏನಪ್ಪ ಅಂದ್ರೆ ನೋಡಿರಿ, ನಮ್ಮನ್ನು ಅವ್ರು ನೋಡಿರ್ತಾರೆ, ಅವ್ರನ್ನ ನಾವು ನೋಡಿರಂಗಿಲ್ಲ. ಬಟ್ ಬಂದಿದ್ದೇ ಒಂದು ದೊಡ್ಡದು ಖುಷಿ ನೋಡ್ರಿ. ಹೇಳಿದ್ದಕ್ಕೆ ಅವರು ಅಷ್ಟೊಂದು ಪ್ರೀತಿಯಿಂದ ನಮ್ಮ ಮನೆ ಹುಡ್ಕೊಂಡು ಬಂದಿರೋದು ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಏನೈತೆ ನೋಡ್ರಿ ಫ್ರೆಂಡ್ಸ, ಇಷ್ಟೇ ಪ್ರೀತಿ ವಿಶ್ವಾಸ ದೊಡ್ಡದು ಇರ್ತೈತೆ ನೋಡ್ರಿ ಫ್ರೆಂಡ್ಸ. ನಮ್ಮವರು ಅಂತ ಒಂದು ಅಭಿಮಾನದಿಂದ ಬಂದಿದ್ದರು. ಅವರು ಮಗಳು ನೋಡ್ರಿ ಇಲ್ಲಿ ಸೈಡಿಗೆ ನಿಂತವರು, ಆಯರಿ ಕೂಡ ಮಾಡಿದ್ರು ನಮಗೆ. ಸೊ ಇವಾಗ ಸ್ವಲ್ಪ ಫ್ರೀ ಆಗಿದ್ವಿ ನೋಡ್ರಿ ಫ್ರೆಂಡ್ಸ. ಮತ್ತು ಅವರಿಗೆ ರಿಟರ್ನ್ ಐರನ್ ಕೂಡ ಮಾಡಿದ್ವಿ. ಎಲ್ಲ ಸ್ವಲ್ಪ ನಂದು ಬಿಸಿ ಮಂದಿ ಎಲ್ಲರೂ ಬಂದಿದ್ದರು ರೀ, ಅವರು ಎಲ್ಲರೂ ಕೂಡ ಸೀರೆ ತೊಗೊಂಡು ಬಂದಿದ್ದರು. ಬಟ್ ನನಗೆ ರಿಟರ್ನ್ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ, ಹೇಳಿದ್ನೆಲ್ಲ. ಸೊ ಸ್ವಲ್ಪ ನನಗೆ ಫೈನಾನ್ಸಿಯಲಿ ಇದ್ರಲಿಂದ ನನ್ನ ಹತ್ರನೂ ಮನೆಯೂ ಜಾಸ್ತಿ ಸೀರೆಗಳದು ಏನೂ ಕೂಡ ಇರಲಿಲ್ಲ. ಹಾಗಾಗಿ ಮತ್ತೇನಾದರೂ ಫಂಕ್ಷನ್ ಇದ್ದಾಗ ಮತ್ತೆ ಮಾಡಿದ್ರಾಯಿತು, ಇಲ್ಲ ಮನ್ಯಾಗ ಏನಾದರೂ ಒಂದು ಕಿಟ್ಟಿ ಪಾರ್ಟಿ ಥರ ಯಾವಾಗೂ ಮಾಡೇ ಮಾಡ್ತೀವಿ, ಆವಾಗ ರಿಟರ್ನ್ ಗಿಫ್ಟ್ ಮಾಡಿದ್ರೆ ಆಯ್ತು ಅಂತ ಕೇಸಿ ಅಂದ್ಕೊಂಡೆ. ಸೊ ಸಾಯಂಕಾಲ ಅಷ್ಟೊತ್ತಿಗೆ ಮತ್ತು ಹಿಂಗೆ ರಿಟರ್ನ್ ಸೀರೆಗಳ್ನ ಮಾಡಿದೆ ನೋಡಿರಿ ಫ್ರೆಂಡ್ಸ. ಅಷ್ಟೊತ್ತಿಗೆ ನನಗಂತೂ ತುಂಬಾ ಸುಸ್ತಾದಂಗೆ ಆಗಿಬಿಟ್ಟಿತ್ತು ರೀ ಫ್ರೆಂಡ್ಸ. ಬಗ್ಗಿದ್ರೆ ಕೂತ್ರೆ ಏಳಕ್ಕೆ ಬರ್ತಿದ್ದಿಲ್ಲ, ಎದ್ರೆ ಕುಂದ್ರಕ್ಕೆ ಬರ್ತಿದ್ದಿಲ್ಲ, ನಂಗೆ ಆಗಿಬಿಟ್ಟಿತ್ತು. ಹಂಗತೆ ಆಗಿತ್ತು ರೀ. ನಿಮಗೂ ಈ ಫೀಲ್ ಆಗಿರ್ಬೋದು ಅಂತ ಕೇಸಿ ಅನ್ಕೋತೀನಿ. ನಾ ಹೇಳಿದ್ನೇನ್ರಿ ಲಾಸ್ಟ್ ವಿಡಿಯೋದೊಳಗೆ. ಮತ್ತು ಹಿಂದಗಡೆ ಎಲ್ಲ ಸೀರೆದೆಲ್ಲರೂ ಉಟ್ಕೊ ಅಂತಂದರು. ಸ್ವಲ್ಪ ಟೈಮ್ ಫ್ರೀ ಆಯಿತು. ಅವಾಗ ಏನೈತೆ ರೀ, ಸೀರೆನ ಹಾಗೆ ದಿನವಿಡೀ ಹಿಂಗೆ ಹೋಗ್ಬಿಡ್ತೈತಿ, ಜಂಪರ್ ಹೊಲ್ಸ್ಕೊಂಡೀನಿ, ಉಟ್ಕೊಂಡ್ರೆ ಆಯಿತು ಅಂತೇಳಿ. ಮತ್ತು ಸ್ವಲ್ಪ ತಲೆಗಿಲೆ ಬಾಚ್ಕೊಂಡು ರೆಡಿ ಆಗ್ಬೇಕಂತ ಅಂದ್ಕೊಂಡ್ರು ಆಗಲೇ ಇಲ್ಲರಿ. ಜನರು ಬರೋದು ಹೋಗೋದು, ನಮ್ಮ ನಮ್ಮ ಫಂಕ್ಷನ್ದೊಳಗೆ ನಾವು ರೆಡಿ ಆಗೋದು ಸ್ವಲ್ಪ ಕಡಿಮೆನೇ. ಬಂದಿದ್ದು ಖುಷಿ ಆಯ್ತು ರೀ ಅಂತ ಅನ್ನಕತ್ತಿದ್ದೆ ನೋಡಿರಿ ನಾನು ಅವರಿಗೆ. ಇಲ್ಲೇ ಸೊಲ್ಲಾಪುರದಾಗ ಇರ್ತಾರೆ ರೀ. ಕಾರ್ ತೊಗೊಂಡು ಬಂದಿದ್ರು ಅವರು. ಮಲ್ಲೇನ ಗುಡಿ ಮುಂದೆ ಕಾರ್ ನಿಂದ್ರಿಸಿ ಮತ್ತು ನಮ್ದು ಸ್ವಲ್ಪ ಒಳಗಾಗುತ್ತೆ ನೋಡಿರಿ ನಮ್ಮ ಮನೆ. ಇವರು ಅಂಕಲರ್ ನೋಡಿರಿ, ಅವ್ರ ಯಜಮಾನ್ರು. ಅವ್ರ ಜೊತೆಗೆ ಅದೇ ಮಾತಾಡಕತ್ತಿದ್ದೆ ನೋಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ, ಶೇರ, ಕಮೆಂಟ್ ಮಾಡಿರಿ. ಮತ್ತು ಈಗ ಮನೆ ನೋಡಿರಿ, ನೀವು ಬರ್ರಿ, ಈಗ ಅಂಕಲರ್ ಕರ್ಕೊಂಬರ್ತಾರ ಅಂತ ಸದೇ ಅವ್ರ ಹತ್ರ ಹೇಳಕತ್ತಿದ್ದೆ. ಹೋಮುಗುಂಡ ನೋಡ್ರಿ. ಎಲ್ಲ ನಮ್ಮ ಮನೆಯವರು ಹೆಂಗೆ ವಿಚಾರಿಸ್ತಾರೆ ನೋಡ್ರಿ, ಹಂಗೆಲ್ಲ ಮಮ್ಮಿ ಆರಾಮದಾರ, ರತ್ನ ಸರು, ಓಮು, ಶ್ರೀ ಎಲ್ಲರನ್ನೂ ವಿಚಾರಿಸಿದ್ರಿ. ಭಾಳನೇ ಖುಷಿ ಆಯಿತು. ಯೂಟ್ಯೂಬ ನನಗೆ ಒಳ್ಳೊಳ್ಳೆ ವ್ಯಕ್ತಿಗಳ್ನ ಪರಿಚಯ ಮಾಡಿಕೊಟ್ಟೈತೆ ನೋಡ್ರಿ. ದುಡ್ಡು ಬೇರೆ ಕೆಲಸ ಮಾಡಿದ್ರು ಸಿಗ್ಬೋದು, ಆದ್ರೆ ನಮ್ಮನ್ನಷ್ಟೇ ನೋಡಿ ಅವ್ರನ್ನ ನಾವು ನೋಡಿರಂಗಿಲ್ಲ, ನಿಮ್ಮನ್ನು ನಾವು ನೋಡಿರಂಗಿಲ್ಲ. ಆದ್ರೂ ಇಷ್ಟೊಂದು ಪ್ರೀತಿ ವಿಶ್ವಾಸ ಸಿಗೋದು ಯೂಟ್ಯೂಬ್ದಾಗನೇ ನೋಡ್ರಿ.
इथे क्लिक कर, कॅमेरा ते क्लिक होते. चालू आहे ना व्हिडिओ? व्हिडिओ चालू आहे की.
ಯಾರು ಮಾಡಿದ್ರು ನಮ್ಮ ತಾಟ್ನ್ಯಾಗ ಬಜ್ಜಿ ಹಾಕಿರಿ? ಈಗ ಕೊಟ್ರಿ ಬಜ್ಜಿ.
हे घेतली का सगळं का नाही? तू घेतली का नाही? हे हाय अजून थोडं थोडं आहे. जामून खतम. ಪಿಪ್ಪಿ ನೋಡ್ರಿ ಎಷ್ಟು ಚಂದ ಕಾಣಕತ್ತಾನ. ಏ ಈ ಕಡೆ ಬಗ್, ಹಾಯ್ ಕರ್. ಏ ಶಿವ ಇದ್ದೆ ಬಗ್. ಗನು ಗನ ಹಾಯ್ ಮನ್ ಗನ. ವಿರಾಜ್ ಹಾಯ್ ಕರ್. ಹಾಯ್ ಹಾಯ್ ಕರ್ ಬಾई, बाई हाय कर. केली.
ಬರ್ರಿ ಊಟ ಮಾಡತ್ತೀವಿ ಈಗ. ಮನೆ ಓಪನಿಂಗ್ ಮಾಡಿ ನಮ್ಮ ಮನೆ ಫಂಕ್ಷನ್ ನಮ್ಗೆ ಊಟಕ್ಕೆ ಮಾಡಾಕ ಟೈಮ ಸಿಗಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಊಟ ಮಾಡತ್ತೀನಿ.
ಮೋತಿ ಮೇಗಿನ ಕಳಾನೇ ಹೋಗೇತ್ರಿ ಪಾಪ. ಭಾಳ ಹೈರಾಣಾಗ್ಯಾಳ್ರಿ ಈಕಿ.
ನಮ್ಮ ಫ್ರೆಂಡ್ಗೆ ಮ್ಯಾನ್
ಹ್ಮ್.
ನೋಡ್ರಿ. ಸದ್ಯಕ್ಕೆ
हात येतोय का? एक मिनिट, हात येते.
ಈಗ ಊಟ ಮಾಡತ್ತೀವಿ ನೋಡ್ರಿ. ನಾನು ಯಜಮಾನ್ರು ಮನೆಯ ಮಂದಿ ಎಲ್ಲ ಈಗ ಊಟ ಮಾಡಿದ್ರು. ಕಡೆಗೆ ನಾವು ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ. ಮಸ್ತ್ ಖುಷಿ ಆಗೈತಿ. ಖುಷಿ ಆಗೈತೆ ಅಂದ್ರೆ ಸ್ವಲ್ಪ ಅಪ್ಸೆಟ್ ಐತಿ ಹೆಲ್ತ್, ಬಟ್ ಪರವಾಗಿಲ್ಲ. ಈ ಮನಿ ಆಗ್ಬೇಕು ಆಗ್ಬೇಕು ಅನ್ನೋದೊಂದು ಇತ್ತಲ್ಲ, ಅವತ್ತು ಅದು ಆಗಿದ್ದು ಖುಷಿ ಮುಂದೆ ಹೆಲ್ತ್ ಅಪ್ಸೆಟ್ ಆಗಿದ್ದು ಏನೂ ಇಲ್ಲ ನೋಡ್ರಿ.
ಮೇನ್ ಮಾತು.
ಹೌದಿಲ್ಲವಾ?
ಹ್ಮ್, ಬರೋಬರ್.
काय पाहिजे काय जामुना
लेझर.
लेझर काय करते ते घेऊन?
त्यालाच विचारा.
ನಮ್ಮ ಪಿಲ್ಯ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾನ. ಕ್ಯಾ ಇದು
ए पिल्लू इकडे बघ.
ಭಾರಿ ಆಗಿದೆ ಓ ಪಿಲ್ಯ, ಈ ಕಡೆ ನೋಡು.
ए इकडे बघ रे. रुसलाय वाटतं त्याने.
ಬರೇ ಸೆಟ್ ಮಾಡೋದ ಸೆಟ್ ಮಾಡೋದ ಸೆಟ್.
हे हे काय मस्त आहे की. बघिना बघ कसला आहे, किती आगाव आहे बघ, तरी बघिना बघ. हा
ಭಾಳ ಆಗೋದನ್ರಿ ಪಿಲ್ಲೆ ಈ ಸದ್ಯಕ್ಕೆ.
चालू आहे, नंबर पडायला आलेत की. मला काही येडे समजलं का रे? मग
ಏ ಪಿಲ್ಲು, तू जेवण वगैरे केलं का नाही?
ಎಲ್ಲ ದಾಖವಾಯला आले का ಬಾई? ಚಂದಾಗ ಉಟ್ಕೋಬೇಕು, ಮಸ್ತಾಗಿ ರೆಡಿ ಆಗ್ಬೇಕಂತ ನಾ ಮಾಡಿದ್ದೆ ರೀ.
ಟೈಮ್ ಸಿಗಿಲ್ಲ ಈಕಿಗೆ.
ನಿಜ ನಿಜ ಟೈಮ್ ಸಿಗ್ಲಿಲ್ಲ. ಮಳೆ ಬಂತೇನು?
ಹಾಂ, ಮಳೆ ಬಂತು. ಇದೇನಗ?
वर जातो का? पार्टी करो मन कुठे जाऊ नको.
नाही.
ಊಟ ಮಾಡ್ತೀವ್ರಿ, ಮತ್ತೆ ಸಿಗ್ತೀವ್ರಿ. Thank you Jaya, video ಮಾಡ್ಕೊಟ್ಟಿದ್ದು.
Okay.
ನೀವು ಮಾಡಿದ್ರೆ ನಮಗೆ ಮತ್ತೆ ಚಂದ ಅನಿಸ್ತದ.
ಮಾಡಿ ಮಾಡ್ತೀನಿ ರೀ. ನಾನು ಆಯರ್ ಮಾಡಿ ಕೇಳ್ತಾರೆ, ನಾನು ಮಾಡ್ತೀನಿ.
ನೀವು ಯಾರ್ದವ್ರ?
ನನ್ನ ಮಗ.
ಮರಾಠಿ.
कोकणचा.
ಇವಾಗ ನೋಡ್ರಿ ಫ್ರೆಂಡ್ಸ, ನಮ್ಮ ದೊಡ್ಡ ನಾದಿನಿ ನೋಡ್ರಿ, ಅವ್ರ ಕಾಕ ಮತ್ತು ಅವ್ರಿಗೆ ಆಯರಿ ಮಾಡತ್ತಿದ್ವಿ. ಮತ್ತು ಕಾಕಾರಂದರು ಸ್ವಾಮಿಗಳ ಕಡೆಯಿಂದ ನಮ್ಗೆ ಆಯರಿ ಮಾಡ್ಕೊಂಡ್ರೆ ನಮ್ಗೆ ಖುಷಿ ಆಗುತ್ತೆ ನನ್ನ. ಮತ್ತು ಅವರಿಗೆ ಕಾಕ ಅವರಿಗೆ ಮತ್ತು ಅವ್ರ ಸ್ವಾಮಿ ಅಣ್ಣವರು ಕೂಡ ಕುಂಕುಮ ಹಚ್ಚಿ ಟವಲು ಟೋಪಿ ಹಾಕಿ ಮತ್ತು ಪ್ಯಾಂಟ್ ಅಂದ್ರೆ ಅವರು ರೊಕ್ಕನೇ ಕೊಟ್ಟಿದ್ದೀವಿ ರೀ. ನಮ್ಗೆ ಗೊತ್ತಾಗ್ತಿದ್ದಿಲ್ಲ ಅವ್ರ ಬಟ್ಟೆ ಹೆಂಗೆ ತೊಗೋಬೇಕು ಏನಂತಂತೇಳಿ. ಸೊ ಹಾಗಾಗಿ ಅವರೇ ತೊಗೊಂಡು ಬಂದಿದ್ದರು ಫ್ರೆಂಡ್ಸ್. ಅಮೌಂಟ್ ಹಾಕಿದ್ವಿ ನಾವು ಆಯರಿ ರೊಕ್ಕನ. ಮತ್ತು ನಮ್ಮ ನಾತನಿಂದೇರಿ ಹಿಡ್ಕೊಂಡು ಮತ್ತೆಲ್ಲ ಅಕ್ಕ ತಂಗಿಯರ್ಗೆ ಎಲ್ಲರಿಗೂ ಕೂಡ ನಾವು ಇಲ್ಲೇ ತೊಗೊಂಡಿದ್ವಿ ಸೀರೆನ. ಸೊ ಸೀರೆ ತೊಗೊಂಡು ಮತ್ತು ಬ್ಲೌಸ್ ಪೀಸ್ ಅದೆಲ್ಲ ಹಾಕಾಕತ್ತೀನಿ ನೋಡಿರಿ.
ಕೂದಲ ಸತಿ ಕಟ್ಕೊಳಕ್ಕೆ ಆಗೋಲ್ದಾಗಿತ್ತು ನನಗೆ, ಹೊಟ್ಟೆ ಪೇನೇ ಇತ್ತು ರೀ ಅವತ್ತು. ಬಟ್ ಎಲ್ಲ ಆಗಿದ್ದು ಖುಷಿ ಮುಂದದ ಆಮೇಲೇನು ಗೊತ್ತೇ ಆಗಲಿಲ್ಲ ನೋಡಿರಿ. ಮತ್ತು ಹಂಗೆ ಫೋಟೋ ಅದೆಲ್ಲನೂ ಕೂಡ ತಕ್ಕೊಂಡ್ವಿ. ಸೀರೆ ನಾನು ವೇರ್ ಮಾಡಿದ್ದು ಸ್ವಲ್ಪ ವೇಟ್ ಐತ್ರಿ, ಜೊತೆಗೆ ಮೆತ್ತಗೂ ಐತಿ ಬಿಡ್ರಿ, ಹೆಂಗೆ ಉಡ್ತೀವಿ ಹಂಗೆ ಕೊಂಡಿರ್ತೈತಿ. ಹೈಟ್ ಭಾಳ ಐತ್ರಿ ಅದು ಸೀರೆಗೆ. ಹಾಗಾಗಿ ಮೊದಲೇ ಸ್ವಲ್ಪ ನಾನು ಹೊಟ್ಟೆ ಬೊಜ್ಜಿರೋದ್ರಿಂದ ಮತ್ತು ಅದು ಸೀರೆನೂ ಕೂಡ ನಿಲ್ಗಿ ಮಾಡಿರ್ತೀವಿ ನೋಡಿರಿ. ಅದು ಫುಲ್ ಸೀರೆ ಹೈಟ್ ಇರೋದ್ರಿಂದ ಅದು ನಿಲ್ಗಿ ಇಷ್ಟು ದಪ್ಪ ಆಗಿ ಮತ್ತಿಟ್ಟು ಒಂಥರ ಅನ್ಕಂಫರ್ಟಬಲ್ ಫೀಲ್ ಆದಂಗೆ ಅನ್ಸಕತ್ತಿತ್ತು ನನಗಂತ್ರೂ. ಸೊ ಹಂಗೆ ಸಾಯಂಕಾಲ ಇವಾಗ ನೋಡಿರಿ ಫ್ರೆಂಡ್ಸ, ಈಗ 4 ಸುಮಾರು ನೋಡಿರಿ. ದಿನವಿಡೀ ಎಲ್ಲ ಪೂಜೆ ಬೆಳಗ್ಗೆ ಎಲ್ಲ ಆಯಿತು. ಆಯರಿ ಬಂದು ಮಂದಿ ಊಟ ಗೀಟ ಎಲ್ಲ ವಿಚಾರಿಸೋದು, ಬಂದರಿ ಬರ್ರಿ ಅನ್ನೋದು. ನನಗಂತೂ ಇದೇ ಆಗಿಬಿಡ್ತ್ರಿ ದಿನವಿಡೀ. ಮನೇನ ಮಂದಿಗೆಲ್ಲ ಆಯರಿ ಮಾಡ್ಬೇಕಂತ ಅಂದ್ಕೊಂಡ್ವಿ. ಮತ್ತು ಅಂಟಿಯವರೆಲ್ಲರೂ ಇಲ್ಲ ಎಲ್ಲ ಅಲ್ಲಿ ನಿಧಾನಿಸಿರಿ, ನಾವು ಹೆಂಗೂ ಇರ್ತೀವಿ, ಎಲ್ಲರಿಗೂ ಒಮ್ಮೆ ಮಾಡೋಕೆ ಬರ್ತಗೋ, ಈಗೇನು ಗಡಬಡ ಮಾಡೋಕೆ ಹೋಗಬೇಡ ಅಂತಂದರು. ಹಾಗಾಗಿ ಮತ್ತು ಇವಾಗ ನೋಡಿರಿ ಎಲ್ಲರಿಗೂ ಒಂದು ಫ್ಯಾಮಿಲಿ ಎಲ್ಲರಿಗೂ ಸದ್ಯ ಎಲ್ಲರಿಗೂ ನಮ್ಮ ಕಡೆ ಮತ್ತು ನಮ್ಮ ನಾದಿಂದೇರಿಗೆ ಅಂದ್ರೆ ನಮ್ಮ ಅಕ್ಕ ತಂಗಿಯರಿಗೆ ನಾದಿಂದೇರಿಗೆ ಎಲ್ಲರಿಗೂ ಜೋಡಿ ಜೋಡಿ ಮ್ಯಾಗ ಇವಾಗ ಆಯರಿನ ಮಾಡಾಕತ್ತಿದ್ವಿ ನೋಡಿರಿ ಫ್ರೆಂಡ್ಸ. ನಮ್ಮ ಸಣ್ಣ ಅಂಟಿಯವ್ರ ನೆಗೆಣ್ಣಿ ಅವ್ರ ಮೈದ್ನ ಅವ್ರ ಮಾವ ಬಂದಿದ್ದರು ರೀ. ಹಾಗಾಗಿ ಮತ್ತು ಸಣ್ಣ ನಾದ್ನಿಯವರ ಅತ್ತೆಯರಿಗೆ ಅವ್ರ ನೆಗೆಣ್ಣಿ ಒಬ್ರು ಬಂದಿದ್ದಿಲ್ಲ ರೀ ಅವ್ರಿಗೆ, ಮತ್ತು ಇನ್ನೊಬ್ರು ನೆಗೆಣ್ಣಿ ಬಂದಿದ್ರಲ್ಲ ಅವ್ರಿಗೆಲ್ಲರಿಗೆ ಸೀರೆ ತೊಗೊಂಡಿದ್ವಿ. ಮತ್ತು ಅವ್ರ ಅತ್ತೆಯರು ಬರದೇ ಇದ್ರೂ ಮತ್ತು ಕೊಟ್ಬಿಡ್ರಿ ಆಯರ್ ಅವ್ರ ಕೈಯಾಗ ನಾನು ಅವ್ರ ಮಾವರು ಬಂದಿದ್ರು ನೋಡಿರಿ, ಅವ್ರ ಕೈಯಾಗ ಕೊಟ್ಟಿವ್ರಿ ಫ್ರೆಂಡ್ಸ. ನಾದಿಂದೇರು ಆತರ ನೋಡಿರಿ, ಅವ್ರಿಗೆಲ್ಲರಿಗೆ ಮಾಡಲೇಬೇಕಾಗ್ತದೆ. ನಾದ್ನಿಯವರ ಇಬ್ಬರು ನೆಗೆಣ್ದೇರು ಅವ್ರ ಅತ್ತಿಗೆ ಎಲ್ಲರಿಗೆ ಸೀರೆ ತೊಗೊಂಡು ಬಂದಿದ್ವಿ. ಮತ್ತು ಅವ್ರದ್ದು ಆಯರಿ ಎಲ್ಲ ಅವ್ರ ಕೈಯಾಗ ಕಟ್ ಕಳ್ಸಿದ್ವಿ ರೀ ಫ್ರೆಂಡ್ಸ ನಾವು. ಅದಾದ್ಮ್ಯಾಗ ಮತ್ತು ಇವ್ರು ಸಣ್ಣ ನಾದ್ನಿ ನೋಡಿರಿ, ಇವರು ನಮ್ಮ ಮನೆಯವರು ಅವಳಿ ಜವಳಿ, ಇವ್ರಿಗೂ ಅಮೌಂಟ್ ರೊಕ್ಕ ಹಾಕಿದ್ವಿ ನಾವು. ಸೊ ಅವರೇ ತೊಗೊಂಡಿದ್ರು ಸೀರೆ, ನಮ್ಮ ನಾದ್ನಿಗೆ ಇಲ್ಲೇ ತೊಗೊಂಡಿದ್ವಿ.
ಯಾಕ ಸರಿ ಅಕ್ಕ?
ಅದು ಬೆಳಗ್ಗೆ ಮಾಡಲ್ಲ, ಅದಕ್ಕೆ ಬಿಚ್ಚಬಾರ ಬಿಚ್ಚಬಾರ ಅಂತ ಹೇಳ್ತೀನಿ ನಾನು ನಿಮ್ಗೆ.
ಮಾಡ್ಬೇಡ, ಅವು ಮುಚ್ಚಬೇಡ, ಹಂಗೆ ಕೈ ಕೊಟ್ಟು ಬಿಡಿ.
ಹಿಂಗ.
ಹಿಂಗೆ ಉಟ್ಕೊಂಡ್ಬಿಡು, ಅಂಗಡಿ ಉಟ್ಕೊಂಡ್ ಮನೆ ಮುಂದೆ ಹೋಗ್ಬಿಡು.
ನಾಳೆ
ಶ್ರಾವಣಿ.
ಮತ್ತೆ ಯಾವಾಗಾರ ಉಟ್ಕೊಳಂಗಿಲ್ಲ, ಹಂಗೆ ಕೊಟ್ಬಿಡು, ಬ್ಯಾಡ ಈಗ.
ಎರಡು ಸೇಮ್ ಬರ್ತಾವ.
ಇಲ್ಕಂದ ಅಲ್ಲ ನಾನು.
ಇಲ್ಕಂದಲ್ಲ, ಎರಡು ಸೇಮ ಬರ್ತಾವ. ಏನು ಬ್ಯಾರೆದ್ ಬಂದೈತವ?
ಸೇಮ್.
ಹಾಂ, ಬ್ಯಾರೆ ಬಂದೈತ.
तिच्यावर हात लावते.
ಅದೇ ಸೆರಗ.
ते घे, ते घे, ते घे.
ಎಲ್ಲಿದು
इथं आहे हो.
ಇಲ್ಲ.
हे मगाशी हे मारले त्याला.
आजच केल्यावर केले ते.
ते येईना, आता येत नाही म्हणला, उद्या उद्यापर्यंत. आता काय करायचं आता?
ಅದು ಯಾರು ಚಿಟ್ಕಸಿರ್ತದ ಅವ್ರ ಡ್ರೆಸ್ ಸೀರೆನೇ ಖರಾಬ್ ಆಗ್ತದೆ, ಇವ್ರ ಡ್ರೆಸ್ ಖರಾಬ್ ಆಗ್ತದೆ.
ಹೇಳಿಲ್ಲ ನಿನ್ನ ಚಿಕ್ಕ
ಯಾರಿಗೆ ಬಂದವ್ರಿಗೆ ಎಲ್ಲರಿಗೆ.
ನೀನೇ ಕಚ್ಚಿದ್ ಅದಕ್ಕೆ ಕುಂಡಿರ್ತೀನಿ ನಿನಗೆ ಯಾವ ಚಿಕ್ಕ ಬಾಕಿ ಎಲ್ಲ ಒಳಗ.
ಹಾ, ಈ ಕಡೆ ನೋಡ್ರಿ.
ಸೆರಗ್ ಬರ್ತದ ಒಂದ್ ಮಜೆ.
ಈಗ ಈ ಕಡೆ ನೋಡ್ರಿ.
ಚೇಂಜ್ ಮಾಡ್ಕೊಂಡ್.
ಅದಕ್ಕಿಂತ ಹಿಂಗೆ ಕುಂದ್ರಿ.
ಏ ಸರಸ್ಮಿ.
लगेच ಬರ್ತಾ.
ನೀ ಮಾಡ್ದೇವ.
ಸಾಕ್ ಬಿಡ್ರಿ ವಯ್ಯ, ಒಯ್ದದ ಏಟ್ ಮಾಡ್ಬೇಕು.
ಅದೆಲ್ಲ ಎಡಿಟ್ ಮಾಡ್ತಾಳ.
ಹಾಂ,
ಕೊಡ ನೀನು.
ಬರ್ರಿ ಬರ್ರಿ.
ನಾವು
ಸುಜಾತ, ಹ್ಞೂ ಕೊಡು. ಅಟ್ಟೆ ಸೆರಗ ಹಾಕ್ಬಿಡು ಈಗ.
ಏ, ಹಿಂಗ ಮಾಡು ಜ್ಯೋತಿ, ಮಾರಿ ಆ ಕಡೆ, ಆ ಕಡೆ, ಆ ಕಡೆ ಮಾರಿ, ಈ ಕಡೆ ಮಾಡು. ಹಾ, ಈ ಕಡೆ ಮಾರು. ಈ ಕಡೆ ಬಿ, ಆ ಕಡೆ ಈ ಕಡೆ.
ಪೂರ ಪಶ್ಚಿಮ. ಹಾಂ, ಈ ಕಡೆ
ಆ ಕಡೆ ಮತ್ತೆ ಅದು
ಮ್ಯಾಗೆ ಉಳಿಸ್ತೀರಲ್ಲ, ಮ್ಯಾಗ ಉಳಿಸ್ಬಾರ್ದು, ದಂಡಿ ಮ್ಯಾಗ.
ಹಾ, ಅದ್ರ ಮ್ಯಾಗೆ.
ಆ ಕಡೆಯಿಂದ ತಗೋ.
ನಾವು ಮನೆಯೊಳಗೆ ಏನು ಲಕ್ಷ್ಮಿಗೆ ಮತ್ತು ಬಂಗಾರ ತಾಳಿ, ಗುಂಡ ಮತ್ತು ಕಾಲುಂಗುರ, ಬಳೆ, ದಂಡಿ, ಆಮೇಲೆ ಸೀರೆ ಏನೇನೆಲ್ಲ ಹಾಕಿರ್ತೀವಿ ನೋಡಿರಿ. ಇವತ್ತಿನ ದಿನ ಸಾಯಂಕಾಲ ಹೊತ್ತಿಗೆ ನೋಡಿರಿ, ಇದು ನಾನು ಏಳ್ಮಕ್ಳು ತಾಯಿಗೊಂದು ಸೀರೆ ತೊಗೊಂಡು ಬಂದಿದ್ದೆ. ಮತ್ತು ಇಲ್ಲಿ ಮನೆ ಲಕ್ಷ್ಮಿಗೊಂದು ಸೀರೆ ತೊಗೊಂಡು ಬಂದಿದ್ದೆ ಜೋಡಿ ಮ್ಯಾಗ ರೀ ಫ್ರೆಂಡ್ಸ. ಇದು ಏನೈತ್ರಿ, ಅವತ್ತಿನ ದಿನವೇ ಸಾಯಂಕಾಲ ಹೊತ್ತಿಗೆ ಲಕ್ಷ್ಮಿ ಗುಡಿಸಿದಂಥ ಎಲ್ಲ ವಸ್ತುಗಳನ್ನು ಮಾಂಗಲ್ಯ ಸೂತ್ರ ಹಿಡ್ಕೊಂಡು ಬೆಂಟೆಕ್ಸದು ಏನೂ ನಡೆಯಂಗಿಲ್ಲ ರೀ ಫ್ರೆಂಡ್ಸ. ನತ್ತು ಎಲ್ಲ, ನತ್ತು, ಕಾಲುಂಗುರ, ಬಳೆ, ಸೀರೆ, ತಾಳಿ ಎಲ್ಲನೂ ಕೂಡ ಮನೆ ಹೆಣ್ಮಕ್ಳಿಗೆ ಕೊಡ್ಬೇಕಂತ ನೋಡಿರಿ. ಸೊ ಹಾಗಾಗಿ ನಾವು ನಮ್ಮ ಸಣ್ಣ ಆಂಟಿಯರಿಗೇ ಕೊಟ್ರಾಯಿತು ಅಂತ ಹೇಳಿ ಫ್ರೆಂಡ್ಸ. ಅವ್ರ ಮನೆಗೆ ಸಣ್ಣವರು ಮತ್ತು ಗಂಗೆ ಪೂಜೆ ಎಲ್ಲ ಅವರೇ ಮಾಡಿದ್ರು ನೋಡಿರಿ ಬೆಳಿಗ್ಗೆ. ಹಾಗಾಗಿ ಮತ್ತು ಅವ್ರಿಗೇ ನಾವೆಲ್ಲ ಕೊಟ್ವಿ. ಆ ದಿನ ಮತ್ತು ಅವರು ಸೀರೆ ಗೀರೆ ಅದೆಲ್ಲನೂ ಕೂಡ ಉಟ್ಕೊಂಡು ನಿಂದ್ರಬಾರ್ದಂತೆ ರೀ ಫ್ರೆಂಡ್ಸ್. ಸಾಯಂಕಾಲ ಹೊತ್ತಿಗೆ ಲಕ್ಷ್ಮಿ ಉಡ್ಸಿದ ಸೀರೆ ಉಟ್ಕೊಂಡು ನಿಂದ್ರಬಾರ್ದಂತ, ಗಂಡು ಮನೆಗೆ ಹೋಗ್ಬೇಕು. ಮತ್ತು ಮನೆಯೆಲ್ಲ ದೂರ ಇತ್ತು ಮಾಡತ್ತಂದ್ರೆ ಈಗ ನಮ್ಮ ಅಣ್ಣ ತಮ್ಮರಾಗರ ಮನೆಗೆ ಇರಬಾರ್ದಂತ್ರಿ, ಬೇರೆದವ್ರ ಮನೆಗೆ ಹೋಗಿ ಸೀರೆ ಕಳೆದಿಟ್ಟು ಮತ್ತೊಂದು ಸ್ವಲ್ಪ ಹೊತ್ತು ಕುಂತು ಮತ್ತೆ ಬಂದ್ರೆ ನಡೀತದೆ ಅಂತ ಹೇಳಿದರು. ಹಾಗಾಗಿ ನಮ್ಮ ಸಣ್ಣ ಆಂಟಿಯವರು ಅಲ್ಲೇ ಪಕ್ಕದ ಅವ್ರು ನಮ್ಮ ಪರಿಚಯದವ್ರು ಚನ್ನು ಆಂಟಿ ಅಂತೇಳಿ ಮತ್ತು ಅವ್ರ ಮನೆಗೆ ಹೋಗಿ ಜರ ಕುಂತು ಮಾಡಿ ಸೀರೆ ಅಲ್ಲೇ ಇಟ್ಟು ಮಾಡಿ ಬಂದರು ರೀ ಫ್ರೆಂಡ್ಸ. ಆಮೇಲೆ 2 ದಿನ ಉಳಿದ್ರು ಅವರು. ಸೊ ಸಣ್ಣ ಆಂಟಿಯರಿಗೆ ಇದೆಲ್ಲ ಚಾದನ ಕೊಟ್ಟಿದ್ವಿ ನೋಡಿರಿ ಫ್ರೆಂಡ್ಸ. ಇದೊಂಥರ ಈ ಕಡೆ ಪದ್ಧತಿ ಬೇರೆ ಐತ್ರಿ. ನಮ್ಮ ಕಡೆಗೆಲ್ಲ ಲಕ್ಷ್ಮಿ ಮಾಡಿದ ಸೀರೆ ಆಗಲಿ ಲಕ್ಷ್ಮಿಗೆ ಹಾಕಿದ್ದು ಏನೇ ಇರಲಕ್ಕ ಯಾರಿಗೂ ಕೊಡಂಗಿಲ್ಲ ರೀ, ನಮ್ಮ ಮನೆ ಲಕ್ಷ್ಮಿ ಹೊರಗೆ ಹೋಗ್ತಾಳೆ ಅಂತೇಳಿ. ಬಟ್ ಈ ಕಡೆ ಪದ್ಧತಿ ಏನಂದ್ರೆ ಅವತ್ತಿಂದ ಅವತ್ತನೇ ಹೆಣ್ಮಗಳಿಗೆ ಉಡಿಸಿ ಕಳಿಸ್ಬಿಡ್ಬೇಕು ರೀ. ತಿರುಗಿನೂ ನೋಡಬಾರ್ದಂತ ಮನೆ ಹೆಣ್ಮಕ್ಳು. ಈ ಥರ ಈ ಕಡೆ ಪದ್ಧತಿ ಐತ್ರಿ. ಇದೆಲ್ಲ ನಮ್ಗೆ ಗೊತ್ತಿರಲಿಲ್ಲ, ಇದು ನಮ್ಗೆ ಫಸ್ಟ್ ಟೈಮ್ ಇಲ್ಲಿ ಅನುಭವ ಆಗಿದ್ದು. ಬಟ್ ನಮ್ಮ ಕಡೆಗೆಲ್ಲ ಮಮ್ಮಿ ಅದು ಅನ್ನಕತ್ತಿದ್ರು, ಇವ ನಮ್ಮ ಕಡೆಗೆ ಇಂಥದ್ದೇನೂ ಇಲ್ಲವ, ಆವತ್ತಿನ ದಿನ ನಾವೇನು ವಸ್ತು ಹೊರಗೆ ಸಮಯ ಕೊಡೋಂಗಿಲ್ಲ ನಾವು ಅಂತ ಹೇಳ್ತಿದ್ರು. ಬಟ್ ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಪದ್ಧತಿ ಇರ್ತದೆ ನೋಡಿರಿ.
ಆಕಳ ಬೋಳುಲಿ ಹೊಡೀರಿ, ಬೋಳುಲಿ ಹೊಡಿತೀವಿ ಅಂತ ಹೇಳ್ರಿ ಹೆಣ್ಮಗಳಿಗೆ. ಕಾಲ್ ಹಿಡೀರಿ ಗಟ್ಟಿಗ.
ಆಶೀರ್ವಾದ ಮಾಡ್ರಿ.
ಸೀದಾ ಹಿಡೀರಿ.
ಫೋಟೋ ತೆಗಿಯವ, ಇಡಿರಪ್ಪ ಕಾಲು. ಇನ್ನೂ ಸರಿ ಸೇರ್ಬೇಕ ನೀವು ಹೊಟ್ಟೆ ಯಾಕೆ ಬರ್ತೈತಿ?
ಇದೇ ಇಲ್ಲ ಸಹಿತ ಹೊಡಿದು ಫೋಟೋ they ಹುಡುಗಿ ಇದೇ ಇಲ್ಲ.
ಈಗ ಅವ್ರಿಗೆ ಚಲೋ ಯಾರು ಹೇಳ್ರಿ, ಪೂರ್ಣ ಅವ್ರಿಗೆ ಸುದ್ದಿ ಹೇಳ್ಬಿಡಿ.
ಇಲ್ಲ, ಇದು ಅಲ್ಲಿ ಇಟ್ಟು ಬರ್ತೆ.
ಪೈಲ ಅದು ಮುಂದೆ ಕೇಳ್ಕೊ.
ಈಗ ನೀವು ಹಿಂಗ್ ತಿರ್ತಿರಲ್ಲ, ಸರ ಹೋಗ್ಬೇಕು. ನೋಡ್ರಿ, ಇದು ನಿಮ್ ಬಲೆ ನಡೀತದ.
ಎಲ್ಲಾನು ಅಲ್ಲೇ ಗುಳ್ಳಾಬಿ ಅಲ್ಲೇ.
ಸೀರೆ ಮಾತ್ರ ಅಲ್ಲಿ ಇಡ್ಬೇಡ. ಹಾ, ಕೊಟ್ಟೆ.
ಏ, ಒಂದು ಕ್ಯಾರಿ ಬ್ಯಾಗ್ ಕೊಡ್ರಿ ಅವಿ. ಜ್ಯೋತಿ, ಒಂದು ಕ್ಯಾರಿ ಬ್ಯಾಗ್ ಕೊಡ್ರಿ, ಅಲ್ಲಿ ಅದ್ರಾಗ ಹಾಕಿ ಇಟ್ಟು ಬರ್ತಾರೆ.
ಆ ಕೆಲವಲ್ಲ ತೋಲಲ್ಲಿ ಕೈ ಹಾಕಿದ್ರೆ ಕೆಲಸ ಆಗ್ತದ.
ಅವನು ಆಕಳ ಗಿಕಳ ಎಲ್ಲ ಅಲ್ಲೇ ಇಡ್ಬೇಕ ಅವನು.
ಹ್ಞೂ, ಎಲ್ಲ.
ಇದು ತೊಗೊಂಡ್ ಬಂದು ನಡೀತದಲ್ಲ.
ಹಾ, ನಡೀತದ. ಒಟ್ಟು ಸೀರೆ ಮಾತ್ರ ಇಡ್ಬೇಕು.
ಬಾ ನೀನು.
ಹಾ, ಹೋರಿ, ಯಾರು ಹೋರಿ ಒಬ್ಬರು.
ಮತ್ತೆ ಯಾರು ಏನು ಮಹಿಳೆಯರು?
ಬರ್ತಾರ.
ಫೋನ್ ಹಚ್ಚಲ್ಲ.
ಹಾ.
ಹಾ?
ಏ, ಗಣಪತಿ ಎಲ್ಲಿದಾನ?
ಈಗಿಲ್ಲ, ನಾಳೆಗೆ. ಹಾ.
ಮಹಾರಾಜ ಫೋನ್ ಹಚ್ಚಿ ಬರ್ರಿ ನಾಳೆಗೆ. ನಾನು ಯಾವತ್ತಿದ್ದೀನಿ ಬರ್ರಿ.
ಹಾ ಹಾ, ठीक है.
ಏ, ಗಣಪತಿ ಎಲ್ಲಿದಾನ? ಅವ ಬಂದು ಮುಗಿಸ್ತಿದ್ದ, ಗಿಫ್ಟ್ ತಂದ ನಿಂತದಂದವ.
ಫೋಟೋ ತೆಗಿಲಿ ನೋಡ್ರಿ ಈ ಕಡೆ. ಎಲ್ಲಿ ಫೋಟೋ ನಂಕರ ಏನೋ ಕಾಣಲ್ಲ.
ಉಳಿದಂಥ ವಿಡಿಯೋಗಳನ್ನ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ತೀನಿ ರೀ. ಹೆಂಗೆ ಅನಿಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಬಾಯ್.